ಎಲ್ರಿಗೂ ನಮಸ್ಕಾರ. ನಾವು KCDಯ ಹಳೆಯ ವಿದ್ಯಾರ್ಥಿಗಳು. ಸುಮಾರು 2016ರಿಂದ 21ರವರೆಗೂ ಕೂಡ ನಾವೆಲ್ಲರೂ ಹೆಚ್ಚು ಕಡಿಮೆ ವಯಸ್ಸಿನಲ್ಲಿ ಕಲ್ತಂಥವ್ರು ಎಲ್ಲರೂ. ಆದಷ್ಟು ಇಲ್ಲಿ ತಿಳಿದಿರುವ ವಿಷಯ ಏನಂತಂದ್ರೆ, ನಾವು ಕೂಡ ಇನ್ನೂ ಮಟ್ಟ KCD ಒಳಗೆ ಪ್ರಾಣಿ ಸಂಗ್ರಹಾಲಯ ಐತೆ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ನಮ್ಮ ಅಪ್ರಾಣಿಗೂ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಮೇನ್ ಬಿಲ್ಡಿಂಗ್ ನೋಡ್ಕೊಂಡು ಎಲ್ಲರೂ ಆ ಕಡೆಯಿಂದ ಆ ಕಡೆ ಹೋಗ್ತೀವಿ. ದಯವಿಟ್ಟು ಧಾರವಾಡದಲ್ಲಿ ಓದಕ್ಕೆ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕೈ ಮುಗಿದು ಏನು ಕೇಳ್ಕೊತೀನಿ ಅಂತಂದರೆ, ದಯವಿಟ್ಟು ನೀವು KCDಯ ಪ್ರಾಣಿ ವಸ್ತು ಸಂಗ್ರಹಾಲಯಕ್ಕೆ ನೀವು ದಯವಿಟ್ಟು ಭೇಟಿ ಕೊಡಿ. ಮತ್ತು ನಮ್ಮ ನವೀನ್ ಗುರುಗಳಿಗೆ ಅದರ ತುಂಬ ಪ್ರೀತಿಯಿಂದ ಎಲ್ಲ ವಿಷಯಗಳ ಬಗ್ಗೆ ಕೂಡ ಒಂದಿಷ್ಟು ಬೇಜಾರು ಮಾಡ್ಕೊಳ್ಳಾರ್ದ ಹೇಳಿದರು. ಅದು ತುಂಬ ಮುಖ್ಯವಾಗಿ ನಮ್ಮ ಸಹೋದರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂತಂದ್ರೆ ಮನೆಗೆ ಬಂದವರು ಅತಿಥಿಗಳಿಗೆ ಯಾವ ರೀತಿ ಸತ್ಕಾರ ಕೊಟ್ಟರು ಆ ರೀತಿ ಸತ್ಕಾರವನ್ನು ನಮ್ಮ ಗುರುಗಳು ಕೊಟ್ಟರು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಖ್ಯವಾಗಿ ನನ್ನ ವೈಯಕ್ತಿಕ ಅನಿಸಿಕೆಗಳನ್ನು ಮತ್ತು ನಮ್ಮ ಎಲ್ಲ ಸ್ನೇಹಿತರ ಅನಿಸಿಕೆಗಳನ್ನ ನಾವು ಬರೆದಿಟ್ಟಿದ್ದೀವಿ. ನೋಡ್ರಿ, ಇಲ್ಲಿ ನಮ್ಗೆ ಬಂದ ಮೇಲೆ ಅತಿ ಮುಖ್ಯವಾಗಿ ಗೊತ್ತಿಲ್ಲಾರ್ದಂಥ ವಿಷಯಗಳು ಅಂದ್ರೆ ನೆಹರು ಅವರಾಗಿರ್ಬೋದು, ಹಿಂದೆ ಇತಿಹಾಸಗಳನ್ನ ಹೇಳಿದ್ದಾರೆ, ಅನಾಗರಿಕತೆಯಿಂದ ನಾಗರಿಕತೆಗೆ ಹೋಗುವ ಪಯಣ ಅಂತೇಳಿ. ಇಲ್ಲಿ ಮುಖ್ಯವಾಗಿ ನಾವು ಪ್ರಸ್ತುತ 21ನೇ ಶತಮಾನದಲ್ಲೂ ಕೂಡ ನಾವು ಇಲ್ಲೇ ಹಿಂಗ ಅದೀವಿ. ಏನಂತಂದ್ರೆ ನವಿಲಿನ ಬಣ್ಣ ಏನಾಗಿರ್ತೈತಿ, ಅದರ ಚರ್ಮ ಮತ್ತು ಮಾಂಸಗಳು ಹಸಿರಾಗಿರ್ತೈತಿ, ಅದರ ರಕ್ತ ಹಸಿರಾಗಿರ್ತೈತಿ ಅಂತ ಅವೈಜ್ಞಾನಿಕವಾಗಿ ನಮ್ಮನ್ನು ಜನರು ನಂಬಿಸಿದ್ದಾರೆ. ಮತ್ತೆ ಮುಖ್ಯವಾಗಿ ನಾವು ಯಾವ್ದ್ರಿಂದ ಹಾಳಾಗಿವಿ ಅಂತಂದ್ರೆ, ಇಲ್ಲಿ ನಾವು ಮುಖ್ಯವಾಗಿ ಸಮೂಹ ಏನು ಮಾಧ್ಯಮಗಳಿಂದ ಹಾಳಾಗ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮನ್ನೇನು ಏನು ಮಾಡಕತ್ತಿದ್ದಾರೆ, ಧರ್ಮದ ಆಧಾರದ ಮೇಲೆ ಆಳ್ವಿಕೆ ಮಾಡಿ ನಮ್ಮನ್ನ ತಪ್ಪು ಸಂದೇಶಗಳನ್ನ ಕೊಡಕತ್ತಾರೆ. ನಾವು ಅದರಿಂದ ಮಾಡಕತ್ತೀವಿ. ಧರ್ಮ ಯಾವುದೂ ತಪ್ಪು ಅಂತ ಹೇಳ್ಕೊಟ್ಟಿಲ್ಲ. ಧರ್ಮದ ಬೋಧನೆ ಮಾಡಕತ್ತಾರಲ್ಲ ಅವ್ರು ನಮ್ಗೆ ತಪ್ಪು ಸಂದೇಶಗಳನ್ನ ತಿಳಿಸಾಕತ್ತಾರ ಅಂತ ಇಷ್ಟಪಡ್ತೀನಿ. ಮತ್ತು ಜೆಲ್ಲಿ ಫಿಶ್ ಅನ್ನೋದೈತಿ, ನೀರೊಳಗಿದ್ರೆ ಅದು ಒಟ್ಟ ಸಾಯೋದೇ ಇಲ್ಲ ಅನ್ನೋದು ಅದು ಗೊತ್ತಿದ್ದೇ ಇಲ್ಲ ನಮ್ಮ ವಿಚಾರ. ಭೂಮಿ ಮೇಲೆ ಎಲ್ಲರಿಗೂ ಬದುಕಬೇಕು ಅನ್ನೋ ಆಸೆ ಇರ್ತೈತಿ, ಹೌದಾ? ಸ್ವಾಭಾವಿಕ ಎಲ್ಲರೂ ನಾನು 100 ವರ್ಷ ಬದುಕಬೇಕು, 500 ವರ್ಷ ಬದುಕಬೇಕು ಅಂತ ಇರ್ತೈತಿ. ಆ ಮೀನು ನೀರಲ್ಲಿದ್ರೆ ಸಾಯೋದೇ ಇಲ್ಲ, ಅದನ್ನ ಇಮ್ಯಾಜ್ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ ನೋಡ್ರಿ. ಆಮೇಲೆ ನವಿಲಿನ ಬಣ್ಣ ಹಸಿರಾಗಿರ್ತೈತಿ ಅನ್ನೋದು. ಮತ್ತು ಮುಖ್ಯವಾಗಿ ಒಂಟೆ ನೀರು ಏನೈತಿ ಶೇಖರಣೆ ಮಾಡಿರ್ತೈತಿ, ಅದಕ್ಕೆ ಎರಡು ಹೊಟ್ಟೆ ಇರ್ತಾವು, ಅದು ಭಾಳಷ್ಟು 6 ತಿಂಗಳ ತನಕ ನೀರೇ ಕುಡಿದಿಲ್ಲ. ಇಂಥವೆಲ್ಲ ದಿನ ಯೂಟ್ಯೂಬ್ನ್ಯಾಗ ನೋಡ್ತೀವಿ. ಅಂಥದ್ದು ಎಲ್ಲ ಅಂದ್ರೆ ಸೋಷಿಯಲ್ ಮೀಡಿಯಾಗಳು ಏನಾಗ್ಯಾವ ಅಂದ್ರೆ ನಮ್ಮನ್ನ ತಪ್ಪು ಸಂದೇಶದ ಕಡೆ ಏನು ಕೊಂಡೊಯ್ಯಕತ್ತಾವ. ಇದರಿಂದ ನಾವು ದೂರ ಹೋಗ್ಬೇಕು. ಮತ್ತು ಮುಖ್ಯವಾಗಿ ನಮ್ಮ ಹಳ್ಳಿ ವಾತಾವರಣ ಕಡೆ ಎಲ್ಲ ನೋಡ್ರಿ ನೀವು ಉತ್ತರ ಕನ್ನಡದಾಗ, ಏ ನೋಡಿಲ್ಲಿ ಆ ಹಾವಿಗೆ 5 ಹಿಡಿ ಇತ್ತಂತ, ಅದು ದೇವ್ರ ಮ್ಯಾಗ ಹಿಂಗೆ ನಿಂತಿತ್ತಂತ, ಇಂಥ ತಪ್ಪು ಸಂದೇಶಗಳನ್ನ ದಯವಿಟ್ಟು ಯಾರಿಗೂ ಕೊಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ಸಾರಿ ನೀವು ವಸ್ತು ಸಂಗ್ರಹಕ್ಕೆ ಭೇಟಿ ನೀಡ್ರಿ, ನೀವು ಕೂಡ ಏನೈತಲ್ಲ ಅನಾಗರಿಕತೆಯಿಂದ ನಾಗರಿಕತೆ ಕಡೆ ನೀವು ಹೋಗಕ್ಕೆ ಇಷ್ಟಪಡ್ತೀರಿ. ದಯವಿಟ್ಟು ಈ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೀವಿ. ನಾನು ಎಲ್ಲ ನಮ್ಮ ಗೆಳೆಯರ ಕಡೆಯಿಂದ ನಾವು ಇಲ್ಲೇ ಕಲಿತು ಇಲ್ಲೇ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಸ್ನೇಹಿತರು ಪೊಲೀಸರು ಕೂಡ ಅದಾರ, ಇನ್ನೂ ಕೆಲವು ವಿದ್ಯಾರ್ಥಿಗಳು ಇನ್ನು ಪೊಲೀಸ್ ಆಗೋದ್ರಲ್ಲಿ ಅದಾರ. ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತೈತಿ ನಮ್ಮ ವಸ್ತು ಸಂಗ್ರಹಕ್ಕಾಗಲಿ, ನಾವು ಕಲಿತಂಥ ಕಾಲೇಜಿಗಾಗಲಿ ನಾವು ಕೊಡುಗೆಯನ್ನು ನೀಡ್ತೀವಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಗುರುಗಳೇ, ಇಷ್ಟೆಲ್ಲ ಚೆನ್ನಾಗಿದ್ದಕ್ಕೆ thank you.